ಮಳವಳ್ಳಿ ತಾಲೂಕಿನ ಕಿರುಗಾವಲು ವಿವಿದ್ದೊದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಕೆಪಿ ನರೇಂದ್ರ, ಕೆಎಂ ಪುಟ್ಟು ಅವಿರೋಧವಾಗಿ ಮೂರನೇ ಬಾರಿ ಪುನರಾಯ್ಕೆಗೊಂಡರು. ಸಂಘದ ಕಚೇರಿಯಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕೆಪಿ ನರೇಂದ್ರ, ಕೆಎಂ ಪುಟ್ಟು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸಿಜಿ ದೊಡ್ಡಿ ಚಿಕ್ಕಯ್ಯ ನಾಮಪತ್ರ ಸಲ್ಲಿಸಿದರು. ತಲಾ ಒಂದೊಂದು ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಸಂತೋಷ್ ಕುಮಾರ್ ಅವಿರೋಧ ಆಯ್ಕೆ ಬಗ್ಗೆ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷ ಕೆಪಿ ನರೇಂದ್ರ, ಕೆಎಂ ಪುಟ್ಟು ಅಭಿನಂದನೆಯನ್ನು ಸ್ವೀಕರಿಸಿ ಮಾತನಾಡಿ, ಕಿರುಗಾವಲು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಾರ್ವಜನಿಕ ಒಂಬತ್ತು ಕೋಟಿ ನಿಶ್ಚಿತ ಠೇವಣಿ ಇಟ್ಟಿದ್ದಾರೆ. ನಿಶ್ಚಿತ ಠೇವಣಿಯಿಂದ ಸಂಘವನ್ನು ಅಭಿವೃದ್ಧಿಗೊಳಿಸಲಾಗಿದೆ. ವರ್ಷಕ್ಕೆ ಸುಮಾರು ಅರವತ್ತು ಕೋಟಿ ವಹಿವಾಟು ನಡೆಸೋದ್ರೊಂದಿಗೆ ರೈತರು ಹಾಗೂ ಸಾರ್ವಜನಿಕರು ಹಿತ ಕಾಯುವ ಕೆಲಸ ಮಾಡಲಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ನೂರು ಕೋಟಿ ವಹಿವಾಟು ನಡೆಸಲು ಅಂದಾಜಿಸಲಾಗಿದೆ ಎಂದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಚುನಾವಣೆಯಲ್ಲಿ ಆ, ನಮ್ಮ ಷೇರುದಾರರು ಈ ಬಾರಿನೂ ಸಹ ನಮ್ಮದೇ ತಂಡನ ಸತತ ಮೂರನೇ ಬಾರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ಧನ್ಯವಾದ ಹೇಳ್ತೀನಿ. ಅವ್ರ ನಿರೀಕ್ಷೆ ಹುಸಿ ಮಾಡ್ದೇನೆ ನಾವು ಈಗ ಈ ಸಂಸ್ಥೆ ಏಳಿಗೆಗೆ ಏನು ಯಾವ ರೀತಿ ಕೆಲಸ ಮಾಡಬೇಕು ಆ ರೀತಿ ನಾವು ಕೆಲಸ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ.
ಯಾವ ರೀತಿ ಅಭಿವೃದ್ಧಿ ಆಗ್ತಿದೆ ಸರ್?
ಸಂಘ ಇವಾಗ ನಮ್ಮಲ್ಲಿ ಆ, ಈಗ ನೀವು ಎಷ್ಟೋ ಕಡೆ ನೋಡಿರ್ಬೋದು, ಸಹಕಾರ ಸಂಘಗಳು ಜನರ ನಂಬಿಕೆ ಕಳ್ಕೊತಾ ಇವೆ. ಯಾರು ಇವತ್ತು ಸಹಕಾರ ಸಂಘದಲ್ಲಿ ಮಧ್ಯಮ ವರ್ಗ ಬಡವರೇ ಇವತ್ತು ವ್ಯವಹಾರ ಮಾಡೋರು ಸಹಕಾರ ಸಂಘಗಳಲ್ಲಿ. ಸಾಕಷ್ಟು ನಮ್ಮ ಮಳವಳ್ಳಿ ತಾಲೂಕಲ್ಲಿ ನಾವು ನೋಡಿದ್ದೀವಿ, ಸಾಕಷ್ಟು ಸಂಘಗಳು ಜನರ ನಂಬಿಕೆ ಕಳ್ಕೊಂಡು ಇವತ್ತು ಅಧೋಗತಿಗೆ ಹೋಗಿವೆ. ಅಂಥದ್ರಲ್ಲೂ ಇವತ್ತು ನಮ್ಮ ನ- ನಮ್ಮ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ನಮ್ಮ ಜನ ಸುಮಾರು ಒಂಬತ್ತು ಕೋಟಿ ನಿಶ್ಚಿತ ಠೇವಣಿ ಇರಿಸಿದ್ದಾರೆ. ಅದೇ ಆ, ಅದೇ ರೀತಿ ಒಂಬತ್ತು ಕೋಟಿ ನಿಶ್ಚಿತ ಠೇವಣಿ ಸಹ ಆ ದುಡ್ಡನ್ನು ಬಳಸಿ ನಾವು ಸಂಸ್ಥೆನ ತುಂಬಾ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿಪಡಿಸಿದ್ದೀವಿ.
Fixed fixed.
ಇವತ್ತು ಸುಮಾರು ಆರು ದಿನಸಿ ಇದೆ.
ಏನ್?
ಸುಮಾರು ಎರಡು ಸಾವಿರ ಜನಕ್ಕೆ ನಾವು ಸರ್ಕಾರದಲ್ಲಿ ಏನು ಒದಗಿಸುತ್ತೆ ರಿಯಾಯಿತಿ ದರದಲ್ಲಿ ರೇಷನ್ ಅದನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅಂತಿಮ ಸಂಸ್ಕಾರದ ವಾಹನ ನಾವು ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀವಿ. ನಮ್ದು ರಸಗೊಬ್ಬರ ಇದೆ, ಬ್ಯಾಂಕಿಂಗ್ ವ್ಯವಸ್ಥೆ ಇದೆ. ಈಗ ನಾವು ಸಣ್ಣ ವ್ಯಾಪಾರ ಮಾಡೋರಿಗೆ ಇವತ್ತು ನೀವು ನೋಡಿರ್ಬೋದು, ಫೈನಾನ್ಸ್ ಸಾಲ ತಗೊಳಕ್ಕಾಗಲ್ಲ, ನೂರೆಂಟು ಕೇಳ್ತಾರೆ. ನಾವು ಕಡಿಮೆ ದಾಖಲಾತಿ ತಗೊಂಡು ಈ ಸಣ್ಣ ವ್ಯಾಪಾರ ಮಾಡೋರಿಗೆ, ರೈತರಿಗೆ ಆ, ವ್ಯಾಪಾರ ಸಾಲ ಇರ್ಬೋದು, ವೈಯಕ್ತಿಕ ಸಾಲ ಇರ್ಬೋದು, ಆ, ಒಡವೆ ಸಾಲ ಇರ್ಬೋದು, ಎಲ್ಲ ಒದಗಿಸ್ತಾ ಇದ್ದೀವಿ. ಆ, ಬೆಳೆ ಸಾಲ ಜೊತೆಗೆ ಎಲ್ಲ ಒದಗಿಸ್ತಾ ಇದ್ದೀವಿ. ಈಗ ಸರಿ ಸುಮಾರು ಒಂದು ಅರವತ್ತು ಕೋಟಿ ನಮ್ಮದು ವಹಿವಾಟಿದೆ ಆ, ವಾರ್ಷಿಕ. ಇದನ್ನ ಈ ಕ ಮುಂದಿನ ಐದು ವರ್ಷದೊಳಗಡೆ ನೂರು ಕೋಟಿಗೆ ವಿಸ್ತರಿಸಬೇಕು ಅನ್ನೋದು ನಮ್ಮ.
ಇದೇ ಸಂದರ್ಭದಲ್ಲಿ ನಿರ್ದೇಶಕರಾದ Aziz Khan, K M Jagadish, M S Ningegowda, K S Manohar, Yashoda, Jayasheela, Anand, Siddaraju, Malashri, Altaf Mehdi, ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಲಿಂಗು ಸೇರಿದಂತೆ ಮುಖಂಡರು ಹಾಜರಿದ್ದರು.